Yathiraja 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 ಜಯ ಹೋ, Yathiraja Yathiraja Ramanuja ಜಯ ಹೋ, ರಾಮಾನುಜ ಜಯ ಹೋ.
ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ. Yathiraja Aadhyathmika Samacharaಕ್ಕೆ ಸ್ವಾಗತ. ಧನುರ್ಮಾಸದ ಎಂಟನೇ ದಿನವಾದ ಇಂದು ಬೆಳಿಗ್ಗೆ ಶ್ರೀಮಠದಲ್ಲಿ ಪರಮಪೂಜ್ಯ ಶ್ರೀ ಶ್ರೀ ಜೀಯರ್ ಸ್ವಾಮಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಹಲ್ಪತ್ತು ನಾಲ್ಕನೇ ದಿನದಂದು ಮೊದಲಾಯಿರಂ ಶಾತ್ತುಮೊರೈ ನೆರವೇರಿತು. ಈ ಸಂದರ್ಭದಲ್ಲಿ ಗೋಷ್ಠಿ ತೀರ್ಥ ಪ್ರಸಾದ ನಡೆಯಿತು.
ರಾಮಾನುಜರೇ ನಮೋ ನಮೋ, ರಾಮಾನುಜರೇ ನಮೋ ನಮೋ, ಸ್ವಾಮಿ ಲಕ್ಷ್ಮಣ ರೂಪ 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 ನಮೋ ನಮೋ, ರಾಮಾನುಜರೇ ನಮೋ ನಮೋ.
ತಿರುವಹೀಂದ್ರಪುರದಲ್ಲಿ ಅಧ್ಯಯನೋತ್ಸವದ ಪ್ರಯುಕ್ತ ಶ್ರೀ ದೇವನಾಥ ಪೆರುಮಾಳ್ ಅವರಿಗೆ ನಾಚಿಯಾರ್ ತಿರುಕೋಲಂನಲ್ಲಿ ಉತ್ಸವ ನಡೆಯಿತು. ಶ್ರೀರಂಗದ ವೆಳಿ ಆಂಡಾಳ್ ಸನ್ನಿಧಿಯಲ್ಲಿ ಧನುರ್ಮಾಸದ ಎಂಟನೇ ದಿನದಂದು ಆಂಡಾಳ್ ತಾಯಾರವರ ದಿವ್ಯ ದರ್ಶನ. ಶ್ರೀರಂಗದ ಆಂಡಾಳ್ ಹಾಗೂ ಶ್ರೀ ಪರಮಪದನಾಥರ ಸನ್ನಿಧಿಯಲ್ಲಿ ಧನುರ್ಮಾಸದ ಪ್ರಯುಕ್ತ ಪ್ರತಿನಿತ್ಯ ಶ್ರೀ ಆಂಡಾಳ್ ತಾಯಾರವರಿಗೆ ವಿಶೇಷ ಅಲಂಕಾರ ನಡೆಯುತ್ತದೆ. ಈ ಸಂದರ್ಭದಲ್ಲಿ ಆ ದಿನದ ತಿರುಪ್ಪಾವೈ ಪಾಶುರದ ಸಾರಾಂಶವನ್ನು ಪ್ರದರ್ಶಿಸಲಾಗುತ್ತದೆ. ಶ್ರೀ ಆಂಡಾಳ್ ತಾಯಾರ್ ಅವರಿಗೆ ಇಂದು ಚಾಣೂರ ಮುಷ್ಟಿಕ ವಧೆ ಅಲಂಕಾರವನ್ನು ಮಾಡಲಾಗಿತ್ತು.
ಕಾಂಚೀಪುರಂನ ಶ್ರೀ ವರದರಾಜಸ್ವಾಮಿ ದೇವಸ್ಥಾನದಲ್ಲಿ ಪಹಲ್ಪತ್ತು ಮೂರನೇ ದಿನದ ಗೋಷ್ಠಿಯಲ್ಲಿ ಆಳ್ವಾರ್ ಹಾಗೂ ಆಚಾರ್ಯರುಗಳಿಗೆ ಮರ್ಯಾದೆ ನೆರವೇರಿತು. ಈಗ ಒಂದು ಪುಟ್ಟ ವಿರಾಮ.
ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ ಶ್ರೀ ಯತಿರಾಜ ಜೀಯರ್ ಸ್ವಾಮಿಯವರ ಅನುಗ್ರಹದಿಂದ ನಮ್ಮ ಶ್ರೀಮಠದಲ್ಲಿ ಡಿಸೆಂಬರ್ ಮೂವತ್ತು ಮಂಗಳವಾರ ವೈಕುಂಠ ಏಕಾದಶಿಯನ್ನು ಸಂಭ್ರಮದಿಂದ ನಡೆಸಲಾಗುತ್ತದೆ. ಆ ದಿನ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಕೈಂಕರ್ಯದಲ್ಲಿ ಭಾಗವಹಿಸಿ ಭಗವಂತ ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಮೂರು ಎರಡು ಆರು ಒಂಬತ್ತು ಎರಡು ಹಾಗೂ ಒಂಬತ್ತು ಎಂಟು ಆರು ಆರು ಮೂರು ಸೊನ್ನೆ ಎರಡು ಎರಡು ಒಂಬತ್ತು.
ಆಧ್ಯಾತ್ಮಿಕ ಸಮಾಚಾರಕ್ಕೆ ಮತ್ತೆ ಸ್ವಾಗತ. ಶ್ರೀಮಠದ ಮೈಸೂರು ಶಾಖೆಯಲ್ಲಿ ಎಂದಿನಂತೆ ಧನುರ್ಮಾಸದ ಗೋಷ್ಠಿ ನೆರವೇರಿತು. ಮಂಗಳವಾರದ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿಯವರಿಗೆ ವಡೆಮಾಲೆ ಸೇವೆ ನಡೆಯಿತು. ವಾನಮಾಮಲೈ ದಿವ್ಯ ಕ್ಷೇತ್ರದಲ್ಲಿ ಅಧ್ಯಯನೋತ್ಸವದ ಅಂಗವಾಗಿ ನಿನ್ನೆ ಆಂಡಾಳ್ ನಾಚಿಯಾರ್ ಅವರಿಗೆ ಶ್ರೀರಾಮನ ಅಲಂಕಾರ ಮಾಡಿ ಪಲ್ಲಕ್ಕಿಯಲ್ಲಿ ಉತ್ಸವ ನಡೆಯಿತು. ಈ ಉತ್ಸವದ ಸಂದರ್ಭದಲ್ಲಿ ಮಾರೀಚ ವಧೆಯೂ ಸಹ ನಡೆಯಿತು.
அஞ்சு குடி கொரு சந்ததியாய் ஆழ்வார்கள் தன் செயலை விஞ்சி நிற்கும் தன்மையலாய் பிஞ்சாய் பழுத்தாளை ஆண்டாளை பத்தியுடன் நாளும் வழுத்தாள் மனமே மகிழ்ந்து.
ನಾಳೆ ಬೆಳಿಗ್ಗೆ ಶ್ರೀಮಠದ ಸನ್ನಿಧಿಯಲ್ಲಿ ಪಹಲ್ಪತ್ತು ಐದನೇ ದಿನದಂದು ಪೆರಿಯ ತಿರುಮೊಳಿ ತೊಡಕ್ಕಂ ನಡೆಯಲಿದೆ. ಪ್ರಸಾದ ಕೈಂಕರ್ಯವು ಶ್ರೀಮತಿ ಪದ್ಮಿನಿ ಬಾಲು ಅವರೊಂದಿಗೆ ಶ್ರೀಮತಿ ನಾಗರತ್ನ, ಡಾಕ್ಟರ್ ಕೇಶವ ಪ್ರಸಾದ್ ಮತ್ತು ಶ್ರೀಮತಿ ಆಂಡಾಳ್ ಶ್ರೀರಾಮ್ ಅವರಿಂದ ನಡೆಯಲಿದೆ. ಕ್ಷೀರ ಕೈಂಕರ್ಯವು ಶ್ರೀಮತಿ ನೀಳಾ ರಾಮಾನುಜಂ ಮತ್ತು ಶ್ರೀಮತಿ ನಂದಿನಿ ಅವರಿಂದ.
ಕಳೆದ ಒಂದು ವರ್ಷದಿಂದ ಆನ್ಲೈನ್ನಲ್ಲಿ ನಡೆಯುತ್ತಿರುವ ದಿವ್ಯ ಪ್ರಬಂಧಧಾರ ಉಪನ್ಯಾಸ ಮಾಲೆಯಲ್ಲಿ ಧನುರ್ಮಾಸದ ಪ್ರಯುಕ್ತ ನಾಳೆ ಶ್ರೀಮತಿ ವಿದ್ಯಾ ರಾಘವನ್ ಅವರಿಂದ ತಿರುಪ್ಪಾವೈ ಒಂಬತ್ತನೇ ಪಾಶುರದ ಉಪನ್ಯಾಸ. ಬುಧವಾರದ ಪಂಚಾಂಗ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಪುಷ್ಯಮಾಸ, ಶುಕ್ಲಪಕ್ಷ, ಚತುರ್ಥಿ, ಧನಿಷ್ಠಾ ನಕ್ಷತ್ರ. ಶ್ರೀಮತೆ ರಾಮಾನುಜಾಯ ನಮಃ. ಹರೇ ಶ್ರೀನಿವಾಸ.
Yathiraja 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 ಜಯ ಹೋ, ಯತಿರಾಜ ಯತಿರಾಜ ರಾಮಾನುಜ ಜಯ ಹೋ, ರಾಮಾನುಜ ಜಯ ಹೋ.